ಶ್ರೀ BASAVA TV ವೀಕ್ಷಕರಿಗೆಲ್ಲ ಶರಣು ಶರಣಾರ್ಥಿ. ನಾನು ನಿಮ್ಮ ಸತ್ಯಶ್ರೀ. ಖಾನಾವಳಿ ಆರೋಗ್ಯಪೂರ್ಣ ಅಡುಗೆ ಕಾರ್ಯಕ್ರಮಕ್ಕೆ ತಮಗೆಲ್ಲರಿಗೂ ಆತ್ಮೀಯವಾದ ಸ್ವಾಗತ. ನಮ್ಮ ಇವತ್ತಿನ ಖಾನಾವಳಿ ಕಾರ್ಯಕ್ರಮಕ್ಕೆ ಶ್ರೀಮತಿ ರೇಖಾ ಅವರು ಬಂದಿದ್ದಾರೆ. ಇವತ್ತು ರೇಖಾ ಅವರು ಯಾವ ಅಡುಗೆ ಮಾಡ್ತಾರೆ ಅನ್ನೋದನ್ನ ಬನ್ನಿ ನೋಡೋಣ. ರೇಖಾ ಅವರೇ, ನಮ್ಮ ಕಾರ್ಯಕ್ರಮಕ್ಕೆ ನಿಮಗೆ ಸ್ವಾಗತ, ಶರಣು ಶರಣಾರ್ಥಿ.
ಶರಣು ಶರಣ.
ರೇಖಾ ಅವರು ಇವತ್ತು ಖಾನಾವಳಿಲಿ ಎರಡನೇ ಸತಿ ಬರ್ತಾ ಇದ್ದೀರಾ. ಏನ್ ಮಾಡ್ತಾ ಇದ್ದೀರಾ?
ಹೌದು,
ಯಾವ ಹೊಸ ರುಚಿ ಮಾಡ್ತಾ ಇದ್ದೀರಾ?
ಇವತ್ತು ಹೆಸರು ಬೇಳೆ ಉಂಡೆ ಮಾಡ್ತಾಯಿದ್ದೀನಿ.
ಹ್ಮ್ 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 ಹೆಸರು ಬೇಳೆ ಉಂಡೆನಾ?
ಹೆಸರು ಬೇಳೆ ಉಂಡೆ.
ಓಕೆ, ಆಲ್ರೆಡಿ ಒಂದ್ಸತಿ ಬಂದಾಗನೂ ಒಂದು ಉಂಡೆ ಮಾಡಿದ್ದೀರಾ ಅಲ್ವಾ?
ಹೌದು, ಈಗ ಹೌದು, ಆವಾಗ ಉದ್ದಿನ ಕಾಳಿನ ಉಂಡೆ ಮಾಡಿದ್ದೆ.
ಯಾವ ಉಂಡೆ ಮಾಡಿದ್ದು ಹೇಳಿ? ಓಕೆ, ಸೊ
ಹಾಂ, ಅದು ತುಂಬ ಚೆನ್ನಾಗಿ ಬಂದಿತ್ತು, ಎಲ್ಲರಿಗೂ ತುಂಬ ಇಷ್ಟ ಆಯಿತು.
ಹ್ಮ್ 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 ಹ್ಮ್
ಎಲ್ಲರೂ ಫೋನ್ ಮಾಡಿನೂ ಹೇಳಿದ್ರು ತುಂಬ ಚೆನ್ನಾಗಾಗಿತ್ತು ಅಂತ.
ಹ್ಮ್ ಹ್ಮ್ ಹ್ಮ್
ಅದಕ್ಕೆ ಈಗ ಮತ್ತೆ ಇನ್ನೊಂದು ಸತಿ ಎಲ್ಲರೂ ಹಾಂ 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 ಹೌದೌದು, ಎಲ್ಲರೂ ತುಂಬ ಚೆನ್ನಾಗಿದೆ ಅಂತ ಎಲ್ಲರೂ ಇಷ್ಟಪಟ್ಟು ತಿಂದರು.
ಖಾನಾವಳಿಯಲ್ಲೂ ಎಲ್ಲರೂ ಚೆನ್ನಾಗಿ ತಿಂದ್ಬಿಟ್ಟಿದೀವಿ, ಎಲ್ಲರೂ ಇಷ್ಟಪಟ್ಟು ತಿಂದಿದೀವಲ್ವಾ? ಹ್ಮ್ ಹ್ಮ್ ಹ್ಮ್
ಈಗ ಮತ್ತೆ ಇನ್ನೊಂದು ಸತಿ ಬಂದಿದ್ದೀನಿ, ಇನ್ನೊಂದು ಸ್ಪೆಷಲ್ ಉಂಡೆ.
ಸೊ ಇನ್ನೊಂದು ಸ್ಪೆಷಲ್ ಉಂಡೆ ಅಲ್ವಾ?
ಹ್ಞೂ,
ಓಕೆ, ಸೊ ಈ ಹೆಸರು ಬೇಳೆ ಅಲ್ವಾ? ಹೆಸರು ಬೇಳೆ ಉಂಡೆಗೆ ಏನೆಲ್ಲ ಸಾಮಗ್ರಿಗಳು ಬೇಕು?
ಹೆಸರುಬೇಳೆ ಹೆಸರುಬೇಳೆ 1 ಕಪ್ಪು, ತುಪ್ಪ ಅರ್ಧ ಕಪ್ಪು, ದ್ರಾಕ್ಷಿ ಗೋಡಂಬಿ ಒಂದು ಅರ್ಧ ಕಪ್ಪು, ಹಾಲು ಸ್ವಲ್ಪ, ಏಲಕ್ಕಿ ಪುಡಿ 1 ಟೀ ಸ್ಪೂನು, ಸಕ್ಕರೆ 1 ಕಪ್.
ಓಕೆ ಓಕೆ, ಸರಿ. ಸೊ ಶುರು ಮಾಡೋಣ ಅಲ್ಲ?
ಹಾಂ, ಶುರು ಮಾಡೋಣ.
ಏನು ಮಾಡೋದು ಇವಾಗ?
ಈಗ ಫಸ್ಟು ಸ್ಟವ್ ಹಚ್ಬಿಟ್ಟು ಹೆಸರುಬೇಳೆ ಹುರ್ಕೊಳ್ಳೋಣ.
ಹ್ಮ್ ಹ್ಮ್ ಓಕೆ ಓಕೆ, ಸ್ಟವ್ ಹಚ್ಬಿಡಿ ಹಾಗಾದರೆ.
ಒಂದು ಸ್ಟವ್ ಹಚ್ತೀನಿ.
ಹ್ಮ್ ಹ್ಮ್
ಒಂದು ಪ್ಯಾನ್ ಕೊಡಿ, ಹೆಸರುಬೇಳೆ ಕೊಡಿ.
ಒಂದು ಕಪ್ಪು ರೆಗ್ಯುಲರ್ ಸಿಗ್ತದಲ್ಲ ಅಂಗಡಿಯಲ್ಲಿ ಸಿಗುವಂಥ ಹೆಸರು ಬೇಳೆ ಅಲ್ಲ?
ಹಾಂ, ಹೆಸರುಬೇಳೆ ಸ್ಟ್ಯಾಪಲ್ ಇದರಲ್ಲ.
ಓಕೆ. ಹ್ಞೂ ಅಂದರೆ ನೀವೇನು ಉಂಡೆಗಳಲ್ಲಿ ನೀವು ಸ್ಪೆಷಾಲಿಟಿನಾ? ಎರಡು ಸತಿನೂ ಉಂಡೆನೇ ಮಾಡಿದರೆ ಎಕ್ಸ್ಪರ್ಟ್ ಅಂತಾನೆ ಹೇಳ್ಬೋದಾ?
ಹಾಂ, ಎಕ್ಸ್ಪರ್ಟ್ ಎಕ್ಸ್ಪರ್ಟ್. ಹಾಂ, ಸ್ಟ್ಯಾಪಲ್ ಹಾಕೊಡಿ.
ಓಕೆ. ಕೆಲವ್ರಿಗೆ ಒಂದೊಂದು ಏನದು ಕರಗತ ಆಗ್ಬಿಟ್ಟಿರುತ್ತೆ, ಅಂದರೆ ಮಾಡಿ ಮಾಡಿ ಅಭ್ಯಾಸ ಆಗಿ ಅನುಭವ ಅಂತ ಹೇಳ್ತೀವಲ್ಲ ಆ ಥರ.
ಹಾಂ ಹೌದು, ಹಾಂ ಹೌದು ಹೌದು ಹೌದು.
ಹ್ಮ್ ಹ್ಮ್ ಹ್ಮ್
ನನಗೆ ಸ್ವಲ್ಪ ಈ ಉಂಡೆಗಳು ಅಂದರೆ ಇಷ್ಟ.
ಹೌದಾ?
ಹಾಂ, ಪಾಯಸ ಅದಕ್ಕೆ ಅದೆಲ್ಲದಕ್ಕಿಂತ ಈ ಹೆಸರು ಬೇಳೆ ಉಂಡೆ, ಆ ಥರ ಕಾಳಿನ ಉಂಡೆ ಎಲ್ಲ ಮಾಡಿದ್ರೆ ಇಷ್ಟ.
ಹ್ಮ್ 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 ಓಕೆ. ಮತ್ತೆ ಇತ್ತೀಚಿನ ದಿನದಲ್ಲಿ ಇನ್ನೊಂದಂದ್ರೆ ಉಂಡೆಗಳನ್ನು ಮಾಡೋದೇ ಬಿಟ್ಬಿಟ್ಟಿದ್ದಾರೆ ಜನ ಎಲ್ಲ.
ಅದಕ್ಕೆ ಇದು.
ಅಂದ್ರೆ ಈಗಿನ ಜನ್ರೇಷನ್ ರೆಡಿಮೇಡ್ ಏನೋ ಬೇಕು ಅಂದ್ರೆ ಉಂಡೆಗಳನ್ನ ತರೋದಾಗ್ತಾ ಇದೆ, ತರೋದು.
ಹೌದು ಹೌದು. ಹಾಂ ಹಾಂ ಹಾಂ, ಅಂಗಡಿಯಿಂದ ತರೋದೇ ಆಗತ್ತೆ.
ಆದ್ರೆ ನೀವು ಮನೆಯಲ್ಲೇ ಎಲ್ಲಾ ತರ ಮಾಡ್ತೀರಾ?
ಮನೇಲಿ ಹಾಂ, ಎಲ್ಲ ಥರ ಮನೆಯಲ್ಲೇ ಮಾಡ್ತೀನಿ.
ಹ್ಮ್ ಹ್ಮ್ ಹ್ಮ್
ಹೆಲ್ತಿಯಾಗೂ ಇರುತ್ತೆ.
ಕರೆಕ್ಟು.
ಹ್ಞೂ, ರವೆ ಉಂಡೆ, ಈ ಹೆಸರುಬೇಳೆ ಉಂಡೆ, ಉದ್ದಿನ ಕಾಳಿನ ಉಂಡೆ, ರಾಗಿ ಉಂಡೆ, ರವೆ ಉಂಡೆ ಅದೆಲ್ಲ ಮಾಡ್ತಾಯಿರ್ತೀನಿ.
ಹ್ಮ್ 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 ಓಕೆ. ಹ್ಮ್ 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 ಹೌದಾ?
ಹಾಂ ಹಾಂ
ಮನೇಲಿ ಎಲ್ಲ ತಿಂತಾರಾ ಮನೇಲಿ ಉಂಡೆಗಳನ್ನ?
ಹಾಂ ಹಾಂ ಹಾಂ, ತಿಂತಾರೆ.
ಮತ್ತೆ ಇನ್ನೊಂದು ಅಡ್ವಾಂಟೇಜ್ ಅಂದ್ರೆ ಮೋಸ್ಟ್ಲಿ ಇದನ್ನ ಇಟ್ರೆ ಮಾಡಿದ್ರೆ ಅಂದ್ರೆ ಇಡ್ಬೋದಲ್ವಾ ಸ್ವಲ್ಪ ದಿನ?
ಹಾಂ, ಇರುತ್ತೆ. ಹಾಂ, ಇರುತ್ತೆ ಇರುತ್ತೆ.
ಹ್ಮ್ ಹ್ಮ್ ಹ್ಮ್
15-20 ದಿನ ಆದರೂ ಇರುತ್ತೆ.
15-20 ದಿನ ಇಡ್ಬೋದಾ?
ಹಾಂ ಹಾಂ, ಇರುತ್ತೆ ಇರುತ್ತೆ.
ಹೌದಾ?
ಹಾಂ,
ಹ್ಮ್ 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 ಯಾರೆಲ್ಲ ಇದ್ದೀರಾ ಮನೇಲಿ?
ಮನೇಲಿ ನಾನು, ನಮ್ಮ ಮನೆಯವರು ಇಬ್ಬರೇ.
ಹ್ಮ್ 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 ಓಕೆ.
ಮಗಳು ಮದುವೆ ಆಗಿದೆ. ಹ್ಞೂ,
ಓಕೆ. ಹ್ಞೂ ಹ್ಞೂ. ಸೊ ಈಗ ಏನಾದರೂ ಸಾಯಂಕಾಲ ಸ್ವೀಟ್ ಏನಾದರೂ ಬೇಕು ಅಂದಾಗ ಉಂಡೆಗಳನ್ನೇ ಜಾಸ್ತಿ ಮಾಡ್ತೀರಾ?
ಇದು
ಯಾವಾಗ ಮಾಡೋದು ಯಾವಾಗ ಯೂಶಲಿ?
ಹಾಂ,
ಸಂಜೆನಾ, ಬೆಳಿಗ್ಗೆ?
ಬೆಳಗ್ಗೆ ಇಲ್ಲ ಇಲ್ಲ, ಹಾಂ, 11 o'clock ಹಾಗೆ ಮಾಡೋದು.
ಹ್ಞೂ ಹ್ಞೂ. ಹಾಂ, ಓಕೆ. ಊಟದ ಜೊತೆನೂ ತಿನ್ಬೋದು ಆ ಥರ.
ಹಾಂ ಹಾಂ ಹಾಂ, ಅಷ್ಟೆ.
ಹ್ಞೂ, ಓಕೆ. ಇದು ಇವಾಗ ಚೆನ್ನಾಗಿ ಹುರಿಬೇಕಾ ಯಾವ ಥರ?
ಹಾಂ, ಸ್ವಲ್ಪ ಕೆಂಪಾಗಲಿ ಸ್ವಲ್ಪ.
ಹ್ಞೂ ಹ್ಞೂ ಹ್ಞೂ. ಈ ಹೆಸರು ಬೇಳೆ ಬದಲು ಬೇರೆ ಬೇಳೆ ಹಾಕ್ಕೊಳ್ಬೋದಾ ಉಂಡೆಗೆ?
ಹಾಂ, ಹಾಕ್ಬೋದು. ಅದು ಹೆಸರು ಕಾಳು ಹಾಕ್ಬೋದು.
ಹಾಕ್ಬೋದು.
ಹಾಂ, ಹೆಸರು ಕಾಳು ಸಿಪ್ಪೆ ಇರೋದು ಅದು ಹಾಕ್ಬೋದು, ಅದು ಚೆನ್ನಾಗಿರುತ್ತೆ.
ಹ್ಞೂ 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 ಹ್ಞೂ
ಈ ಸಿಪ್ಪೆ ಇರೋದ್ರಿಂದ ಅದರಲ್ಲಿ ಪ್ರೋಟೀನ್ಸ್ ಜಾಸ್ತಿ ಇರುತ್ತೆ.
ಹ್ಞೂ ಕರೆಕ್ಟು. ಹ್ಞೂ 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 ಹ್ಞೂ.
ಹಾಂ, ಬೇಳೆಲೂ ಅಷ್ಟೆ ಪ್ರೋಟೀನ್ಸು, ವಿಟಮಿನ್ಸು, ಮೆಗ್ನೀಷಿಯಮ್ಮು, ಜಿಂಕು ಎಲ್ಲ ತುಂಬ ಸಿಗುತ್ತೆ ಇದೂ.
ಹೌದು ಹೌದು. ಹ್ಞೂ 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 ಹ್ಞೂ. ಕರೆಕ್ಟು. ಆಮೇಲೆ ತಂಪು ಅಂತ ಹೇಳ್ತಾರಲ್ವ, ಹೆಸರು ಬೇಳೆ ಒಳ್ಳೇದು ಆರೋಗ್ಯಕ್ಕೆ.
ಹೌದು ಹೌದು. ಹಾಂ,
ಆ ಥರ ಏನದು ಬೇರೆ ಮಾಡಿ ದಾಲೆಲ್ಲ ಮಾಡೋದು ಬೇಡ ಅನ್ಸಿದ್ರೆ ಇವಾಗ ಅಪರೂಪಕ್ಕೆ ಈ ಥರ ಮಾಡ್ಕೋಬೋದು ಅಂತ.
ಹೆಸರುಬೇಳೆ ಪಾಯಸ. ಹಾಂ, ಹೌದು.
ಹ್ಞೂ ಹ್ಞೂ
ಇದು ಸಮ್ಮರಲ್ಲಿ ತುಂಬ ತಂಪಾಗುತ್ತೆ ಇದು ಮಾಡ್ಕೊಂಡು ತಿಂದರೆ.
ಹ್ಞೂ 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 ಹ್ಞೂ
ಹೆಸರುಬೇಳೆ ಕೋಸಂಬರಿ ಆಗಲಿ, ಹೆಸರುಬೇಳೆ ಪಾಯಸ.
ಹ್ಞೂ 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 ಹ್ಞೂ
ನಾವು ಇನ್ನೊಂದು ಮಾಡ್ತೀವಿ, ಹೆಸರುಬೇಳೆ ಪಪ್ಪು ಅಂತ ಮಾಡ್ತೀವಿ.
ಹ್ಞೂ ಹ್ಞೂ ಹ್ಞೂ. ಆಂಧ್ರ ಸ್ಟೈಲ್ ಹೇಳೋದ ನೀವು? ಪಪ್ಪು ಅಂದ್ರೆ ಆ ಥರ ಅಲ್ಲ?
ಇಲ್ಲ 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 ಇಲ್ಲ, ಆ ಥರ ಅಲ್ಲ, ಮಾಮೂಲಿ ಇಲ್ಲಿ ಬೆಂಗಳೂರು ಕಡೆಯೇ ಮಾಡೋದು.
ಹ್ಞೂ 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 ಹ್ಞೂ. ದಾಲ್ ಥರ ಮಾಡ್ತಾರನಾ ಪಪ್ಪು ಅಂದರೆ?
ಹಾಂ, ಹೌದು ಹೌದು.
ಅನ್ನಕ್ಕೆ ಹಾಕ್ಕೊಳ್ಳೋದು.
ಚಪಾತಿಗೆ, ಅನ್ನಕ್ಕೆ ಎಲ್ಲದಕ್ಕೂ ಚೆನ್ನಾಗಿರುತ್ತೆ.
ಹ್ಞೂ ಹ್ಞೂ. ಓಕೆ. ಹ್ಞೂ ಹ್ಞೂ. ಎಷ್ಟೊತ್ತು ಹುರಿಬೇಕದು ಇವಾಗ?
ಆಯಿತು, ಇದೇನು ಹಾಂ ಕೆಂಪಾಗ್ತಾ ಇದೆ.
ಆಗಿದೆಯಾ? ಹ್ಞೂ ಹ್ಞೂ ಹ್ಞೂ. ಸೊ ಖಾನಾವಳಿಯಲ್ಲಿ ಒಂಥರ ಇನ್ಸ್ಪೈರ್ ಆಗಿಬಿಟ್ಟು ಇನ್ನೊಂದು ಉಂಡೆ ಮಾಡೋಣ ಅಂತಾನೆ ಬಂದ್ರಲ್ಲ.
ಹಾಂ, ಹೌದು ಹೌದು ಹೌದು.
ಹ್ಞೂ ಹ್ಞೂ
ತುಂಬ ಚೆನ್ನಾಗಿತ್ತು. ಫಸ್ಟ್ ಟೈಮ್ ಬಂದಾಗ ಎಲ್ಲರೂ ತುಂಬ ಚೆನ್ನಾಗಿ ಟ್ರೀಟ್ ಮಾಡಿದ್ರು, ತುಂಬ ಚೆನ್ನಾಗಿ ಮಾತಾಡ್ಸಿದ್ರು.
ಹ್ಞೂ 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 ಹ್ಞೂ. ಓಕೆ. ಹೌದಾ? ಹ್ಞೂ ಹ್ಞೂ
ಏನು ಟೆನ್ಷನ್ ಆಗದೆ ಆರಾಮಾಗಿ ಮಾಡಿದ್ವಿ. ಅದಕ್ಕೆ ಮತ್ತೆ ಬಂದೆ.
ಹ್ಞೂ ಹ್ಞೂ ಹ್ಞೂ. ಓಕೆ ಓಕೆ. ಹ್ಞೂ. ನೀವೆಷ್ಟೆಲ್ಲ ಹೇಳಿದ್ದಕ್ಕೆ ಧನ್ಯವಾದಗಳು ನಮ್ಮ ಸೈಡಿಂದ ಖಾನಾವಳಿ ತಂಡ.
<laughs>
ಯಾಕಂದರೆ ಎಷ್ಟೋ ಜನಕ್ಕೆ ಗೊತ್ತಿರುತ್ತೆ, ಆದರೆ ಮಾಡಿ ಬರೋದು ಅಯ್ಯೋ ಹೋಗೋದು ಹೇಗೆ, ಹೇಗೆ ಮಾಡೋದು ಅಂತ ಒಂದು ಆಫ್ ಮಾಡ್ಕೊಂಡ್ಬಿಡಿ ಆಯಿತಾ, ಅದೊಂದಿರುತ್ತೆ.
ಹೌದು. ಹಾಂ, ಮಾಡಿದ್ದೀನಿ. ಇವಾಗ ಇದು ಸ್ವಲ್ಪ ತಣ್ಣಗಾಗಬೇಕು.
ಓಕೆ. ಅದರಲ್ಲೇ ಇಡ್ತೀರಾ ಅಥವಾ ಬೇರೆದಕ್ಕೆ ಹಾಕ್ತೀರಾ?
ಇಲ್ಲ, ಒಂದು ಬೌಲ್ಗೋ ಏನಕ್ಕಾರ ಹಾಕ್ಬಿಡೋಣ.
ಹ್ಞೂ. ಸೊ ಗೊತ್ತಿರುವ ಅದು ಈ ಥರ ಆರೋಗ್ಯಪೂರ್ಣವಾದ ಒಂದು ಸಂಪ್ರದಾಯ ಅಡುಗೆ ಮಾಡಿ ತೋರಿಸಿದ್ರೆ ಎಷ್ಟೋ ಜನಕ್ಕೆ ಹೆಲ್ಪ್ ಆಗುತ್ತೆ.
ಹೌದು ಹೌದು.
ಇದು ಸ್ವಲ್ಪ ತಣ್ಣಗಾಗಬೇಕಲ್ಲ, ಇನ್ನೇನು ಮಾಡ್ಕೊಳ್ಳೋದಿದೆ?
ಹಾಂ, ಇವಾಗ ಇದು ಸ್ವಲ್ಪ ತಣ್ಣಗಾಗಲಿ.
ಹ್ಞೂ ಹ್ಞೂ.
ಅಷ್ಟರಲ್ಲಿ ನಾವು ಇದು ಸಕ್ಕರೆ ಮಿಕ್ಸಿಗೆ ಹಾಕ್ಕೊಂಬಿಡೋಣ.
ಓಕೆ. ಸೊ ಒಂದು ಕಪ್ಪಿಗೆ ಒಂದು ಕಪ್ ಸಕ್ಕರೆನ ಆ ಥರನ ಮಿಕ್ಸಿ ಕೊಡ್ಲಾ?
ಒಂದು ಹಾಂ ಹಾಂ ಹಾಂ, ಹೌದು. ಹಾಂ,
ಇದು ಒಂದು ಕಪ್ಪಿಗೆ ಒಂದು ಕಪ್ ಸಕ್ಕರೆ ಬೇಕಾಗುತ್ತಾ ಅಥವಾ ಜಾಸ್ತಿ ಇದೆಯಾ?
ಒಂದು ಸ್ಪೂನ್ ಕೊಡಿ. ಇಲ್ಲ ಇಲ್ಲ, ಒಂದು ಹಾಂ ಹಾಂ, ಮಿಕ್ಸಿ ಮಾಡಿಬಿಡೋಣ, ಆಮೇಲೆ ನೋಡಿಕೊಂಡು.
ಅಷ್ಟು ಹಾಕ್ತೀರಾ? ಬೇಕಾಗತ್ತಾ? ಓಕೆ. ಹ್ಞೂ ಹ್ಞೂ. ಓಕೆ, ಬೇಕಾದರೆ ನೋಡ್ಕೊಂಡು ಹಾಕೋದು.
ಹಾಂ ಹಾಂ
ಹ್ಞೂ ಹ್ಞೂ ಹ್ಞೂ. ಸಕ್ಕರೆ ಕಡಿಮೆ ಬೇಕು ಅಂದರೆ ಅದರಲ್ಲಿ ನೀವು ಎಷ್ಟು ಬೇಕೋ ಅಷ್ಟು ತೊಗೊಳ್ಬೋದು ಅಂತ.
ಹಾಂ, ತಗೋಬೋದು.
ಹ್ಞೂ ಹ್ಞೂ ಹ್ಞೂ
ಇದು ಇವಾಗ ಮಿಕ್ಸಿ ಮಾಡು.
ಹ್ಞೂ ಹ್ಞೂ. ಕೊಡಿ. ಈಗ ಪುಡಿ ಆಗಿದೆ ಸಕ್ಕರೆ, ನೋಡಿ ಸಾಕಾ?
ಹಾಂ, ಸಾಕು, ಆಗಿದೆ.
ಪೌಡರ್ ಆಗಿಬಿಟ್ಟಿದೆ. ಏನು ಮಾಡ್ಕೋದೀಗ?
ಹಾಂ, ಈಗ ಒಂದು ಬೌಲ್ ಕೊಡಿ,
ಓಕೆ.
ಅದು ಸಕ್ಕರೆ ಜಾರ್ ಕೊಡಿ.
ಹ್ಞೂ ಹ್ಞೂ.
ಬೌಲಿಗೆ ಸಕ್ಕರೆ ಪುಡಿನ?
ಹಾಂ, ಸಕ್ಕರೆ ಹಾಕ್ಕೊಳ್ಳೋಣ.
ಹ್ಞೂ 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 ಹ್ಞೂ. ಈಗ ಸಕ್ಕರೆ ಬೇಡ ಅನ್ನೋರು ಏನು ಮಾಡೋದು?
ಬೆಲ್ಲ ಹಾಕ್ಕೋಬೋದು.
ಬೆಲ್ಲ ಹಾಕ್ಕೋಬೋದಾ?
ಹಾಂ, ಹಾಕೋಬೋದು.
ಹ್ಞೂ ಹ್ಞೂ. ಇತ್ತೀಚಿನ ದಿನಗಳಲ್ಲಿ ಸ್ವಲ್ಪ ಏನದು ಹೆಲ್ತ್ ಕಾನ್ಷಿಯಸ್ ಅಂತ ಹೇಳ್ತೇವಲ್ಲ ನಾವು ಜಾಸ್ತಿ ಜನಕ್ಕೆ, ಯಾಕಂದರೆ ತುಂಬ ಆರೋಗ್ಯದಿಂದ ಚಿಕ್ಕ ಚಿಕ್ಕ ಮಕ್ಕಳಿಗೂ ಏನೇನೋ ತೊಂದರೆ ಇರುತ್ತೆ, ಆಗ ಬೆಲ್ಲ ಸ್ವಲ್ಪ ಒಳ್ಳೆಯದು ಅಂತ ಅಭಿಪ್ರಾಯ ಇದೆ, ಹಾಕ್ಕೋಬೋದು.
ಹೌದು ಹೌದು ಹೌದು. ಹ್ಞೂ, ಹೌದು ಹೌದು, ಬೆಲ್ಲ ತುಂಬ ಒಳ್ಳೆಯದು. ಹಾಂ, ಬೆಲ್ಲ ಹಾಕ್ಕೋಬೋದು.
ಹ್ಞೂ. ಓಕೆ
ಈಗ ನೆಕ್ಸ್ಟು ಹೆಸರುಬೇಳೆನ ಪೌಡ್ರ್ ಮಾಡ್ಕೊಳ್ಳೋಣ.
ಓಕೆ. ಗಮ್ಮಂತ ಪರಿಮಳ ಬರ್ತಾ ಇದೆ, ಒಂದ್ಸತಿ ಹುರಿದಿದ್ದೀರಲ್ಲ.
ಬರ್ತಾ ಇದೆ. ಹೌದು, ಹಾಂ, ಹೌದು
ಹ್ಞೂ ಹ್ಞೂ. ಅದು ಹೇಗೆ ನುಣ್ಣಗಾಗ್ಬೇಕಾ, ತರಿ ತರಿನಾ ಹೇಗೆ?
ಹೌದು. ಇಲ್ಲ ಇಲ್ಲ, ಪೌಡ್ರ್ ಹಾಂ ನುಣ್ಣಗಾಗಲಿ.
ಫುಲ್ಲು ನುಣ್ಣಾಗಬೇಕಾ, ಪೌಡ್ರ್ ಆಗಬೇಕು?
ಹಾಂ
ಹ್ಞೂ ಸರಿ. ನೋಡಿ ಚೆನ್ನಾಗಿ ನುಣ್ಣಗಾಗಿದೆ, ಸಾಕಾ?
ಹಾಂ, ಹಾಗೆ. ಹಾಂ, ಸಾಕು ಸಾಕು.
ಓಕೆ.
ಇದನ್ನು ಈಗ ಈ ಬೌಲ್ಗೆ ಹಾಕ್ಕೊಂಬಿಡೋಣ.
ಹ್ಞೂ ಹ್ಞೂ ಹ್ಞೂ. ಸಕ್ಕರೆ ಪುಡಿಗೆನೆ ಹಾಕೋದಾ?
ಹಾಂ, ಸಕ್ಕರೆ ಪುಡಿಗೆ ಮಿಕ್ಸ್ ಮಾಡೋಣ.
ಓಕೆ ಓಕೆ ಸರಿ. ಮತ್ತು ರೇಖಾ ಅವರೇ, ನನಗೆ ನೀವು ಲಾಸ್ಟ್ ಟೈಮ್ ಬಂದಾಗ ಒಂದು ಮಾತು ಚೆನ್ನಾಗಿ ನೆನಪಿದೆ, ನಮ್ಮ ಮನೇಲಿ ಫ್ರಿಜ್ಜೇ ಇಲ್ಲ ಅಂತ ಹೇಳ್ಬಿಟ್ರಿ ನೀವು ಅಲ್ವಾ?
ಹಾಂ, ಹೇಳಿ. ಹೌದು ಹೌದು ಹೌದು. ನಮ್ಮನೆ ನಾವು ತೊಗೊಂಡೇ ಇಲ್ಲ, ಫ್ರಿಡ್ಜ್.
ಎಷ್ಟು ವರ್ಷದಿಂದ ಫ್ರಿಜ್ ಇಲ್ಲ ಅಥವಾ ತಗೊಂಡೇ ಇಲ್ವಾ? ಹೌದಾ? ನನಗೀಗ ಈ ಥರ ಸ್ಟೇಟ್ಮೆಂಟ್ ಯಾಕೆಂದರೆ ಇದು ಫಸ್ಟ್ ಟೈಮ್ ಒಬ್ಬರು ಬಂದು ನಮ್ಮ ಮನೇಲಿ ಫ್ರಿಜ್ಜೇ, ಎಲ್ಲರೂ ಏನು ಹೇಳೋದು, ಇದನ್ನ ಮಾಡಿದ್ರೆ 2 ದಿನ ಇಡ್ಬೋದು, ಒಂದು ವಾರ ಇಡ್ಬೋದು ಫ್ರಿಜ್ಜಲ್ಲಿ ಅಂತ ಹೇಳ್ತಾ ಇರ್ತೀವಿ.
ಇಲ್ಲ ಇಲ್ಲ ಇಲ್ಲ, ನಮಗೆ ಮುಂಚೆಯಿಂದನೂ ಫ್ರಿಡ್ಜ್ ಬಗ್ಗೆ ಆಸೆನೂ ಇಲ್ಲ, ಅದರಲ್ಲಿ ಇಟ್ಟಿರೋದು ನಾವೇನು ಇಷ್ಟಪಡೋದು ಇಲ್ಲ.
ಹಾಂ ಹಾಂ. ಹ್ಞೂ ಹ್ಞೂ ಹ್ಞೂ. ಓಕೆ.
ಅದು ಮೈಗೂ ಒಳ್ಳೆಯದಲ್ಲ.
ಹ್ಞೂ ಹ್ಞೂ ಹ್ಞೂ
ನಾವು ಫ್ರೆಶ್ಶಾಗಿ ವೆಜಿಟೇಬಲ್ಸ್ ತರ್ತೀವಿ, ಫ್ರೆಶ್ಶಾಗೇ ಎಲ್ಲ ದಿನಕ್ಕೆ 2-3 ಥರ ವೆಜಿಟೇಬಲ್ಸ್ ತಂದು ಅದರಲ್ಲೇ ಮಾಡಿಕೊಂಡು.
ಹ್ಞೂ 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 ಹ್ಞೂ. ಅಂದರೆ ಇವತ್ತು ಮಾಡಿದ್ದು ನಾಳೆಗೆ ಇಡುವ ಪದ್ಧತಿನೇ ಇಲ್ಲ.
ನಾಳೆಗೆ ಇಲ್ಲ ಇಲ್ಲ ಇಲ್ಲ, ಖಂಡಿತ ಇಲ್ಲ.
ಓಕೆ. ಹ್ಞೂ ಹ್ಞೂ ಹ್ಞೂ.
ನಾಳೆಗಲ್ಲ, ಇವತ್ತು ಬೆಳಗ್ಗೆ ಮಾಡಿರೋದು ಮಧ್ಯಾಹ್ನಕ್ಕೆ ಇರಲ್ಲ.
ಹೌದಾ? ಅಂದರೆ ಎಷ್ಟು ಬೇಕೋ ಅಷ್ಟೇ ಕ್ವಾಂಟಿಟಿ ಮಾಡ್ಕೊಳ್ಳೋದು.
ಹಾಂ, ನಾವು ಎಷ್ಟು ಬೇಕೋ ಅಷ್ಟೇ ಮಾಡೋದು.
ಹ್ಞೂ ಹ್ಞೂ ಹ್ಞೂ.
ಅದು ಚೆನ್ನಾಗಿ ಪ್ರಾಕ್ಟೀಸ್ ಆಗಿಬಿಟ್ಟಿದೆ.
Okay okay. ಅಲ್ಲ, ಇದು ತುಂಬ ಮೆಚ್ಚುವಂಥದ್ದು.
<laughs> ಹ್ಞೂ,
ಯಾಕಂದರೆ ನಾನು ಆಗ ಹೇಳ್ದಂಗೆ ಫ್ರಿಜ್ ಇಲ್ಲದೆ ಜೀವನ ಮಾಡೋಕ್ಕಾಗತ್ತೆ ಅಂತ ಎಷ್ಟೋ ಜನಕ್ಕೆ ಗೊತ್ತೇ ಇಲ್ಲ. ಯಾಕಂದರೆ ಅಷ್ಟೊಂದು ಡಿಪೆಂಡ್ ಆಗಿಬಿಟ್ಟಿದ್ದೀವಿ ನಮ್ಮ ಈ ಟೈಮೇ ಇಲ್ಲ, ಇಬ್ಬರು ಕೆಲಸ ಮಾಡ್ತಾರೆ, ಆ ಥರ ಎಲ್ಲ ಏನೇನೋ ತೊಂದರೆ ಇರುತ್ತೆ.
ಇಲ್ಲ, ಖಂಡಿತ ಮಾಡ್ಬೋದು. ಹಾಂ, ಹೌದು. ಹಾಂ ಹಾಂ
ಕೆಲವ್ರಿಗೆ ಅನಿವಾರ್ಯತೆ ಬೇಕು ಹೋಗೋರಿಗೆ, ಆದರೆ ಟೈಮ್ ಇದ್ದವರು ಇಲ್ಲ, ಅದನ್ನು ಡಿಪೆಂಡ್ ಆಗಿದ್ದಾರೆ ಅದಕ್ಕೆ.
ಹಾಂ, ಬೇಕಾಗತ್ತೆ ಕೆಲ್ಸಕ್ಕೆ ಹೋಗೋರಿಗೆ ಅಂಥವ್ರಿಗೆ ಬೇಕಾಗತ್ತೆ. ಬಟ್ ಡಿಪೆಂಡ್ ಆಗಿದ್ದಾರೆ. ಆದರೆ ಅದು ಒಳ್ಳೆಯದಲ್ಲ.
ಹ್ಞೂ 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 ಹ್ಞೂ.
ಫ್ರಿಡ್ಜಲ್ಲಿ ಇಟ್ಟಿರೋದ್ರಿಂದ ಆ ವೆಜಿಟೇಬಲ್ಸಲ್ಲಿ ಎಲ್ಲ ಹೋಗ್ಬಿಟ್ಟಿರುತ್ತೆ, ಏನೂ ಇರಲ್ಲ.
ಸತ್ವಗಳೇ ನಾಶ ಆಗತ್ತೆ ಅಂತ ಹೇಳ್ತಾರೆ.
ಸುಮ್ಮನೆ ನಾವು ತಿಂದ್ವಿ ಅಂತ ತಿನ್ನಬೇಕಷ್ಟೆ.
ಹ್ಮ್, ಅಷ್ಟೇ ಅಷ್ಟೇ.
ಆದ್ದರಿಂದ ನಾವು ಫ್ರೆಶ್ಶಾಗಿ ತರ್ತೀವಿ. ಟೈಮಿಗೆ ಟೈಮ್ ಒಂದೊಂದೇ ಹೊತ್ತು, ಬ್ರೇಕ್ಫಾಸ್ಟಿಗೆ ಬೇರೆ, ಲಂಚಿಗೆ ಬೇರೆ, ಡಿನ್ನರಿಗೆ ಬೇರೆ, ಆ ಥರ ಬೇರೆ ಬೇರೆ ವೆಜಿಟೇಬಲ್ಸು ಯೂಸ್ ಮಾಡ್ಕೊಂಡು ಹಾಂ ಹಾಂ ತರಕಾರಿ ಎಲ್ಲ 2-3 ಥರ ಉಪಯೋಗಿಸ್ತೀವಿ.
ಹ್ಮ್ ಹ್ಮ್ ಹ್ಮ್. ಓಕೆ. ಹ್ಮ್ ಹ್ಮ್ ಹ್ಮ್. ಓಕೆ. ಹ್ಮ್ ಹ್ಮ್. ತರಕಾರಿಗಳನ್ನ ತುಂಬಾ ಉಪಯೋಗಿಸ್ತೀರಾ? ಹ್ಮ್ ಹ್ಮ್ ಹ್ಮ್.
ಅದು
ಓಕೆ, ಯಾಕಂದರೆ ನೀವು ಹೇಳಿದಾಗೆ ಮನುಷ್ಯನ ದೇಹಕ್ಕೆ ಎಲ್ಲ ರೀತಿಯ ವಿಟಮಿನ್ಸ್ ಬೇಕು.
ಬೇಕು.
ನೀವಂತೂ ಮೂರ್ ಮೂರು ವೆರೈಟಿ ಬೇರೆ ಬೇರೆ ಮಾಡೋದ್ರಿಂದ ಒಳ್ಳೊಳ್ಳೆ ಅಂಶಗಳು ದೇಹಕ್ಕೆ ಹೋಗುತ್ತೆ ಬೇಕಾಗಿದ್ದು.
ಹಾಂ, ಹೌದು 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 ಹೌದು.
ಹ್ಮ್ ಹ್ಮ್. ಮಗಳು ಹೇಳಿಲ್ವಾ ನಂಗೆ ಫ್ರಿಜ್ ಬೇಕು ಅಂತ ಮುಂಚೆ ಮನೆಯಲ್ಲಿ?
ಇಲ್ಲ ಇಲ್ಲ ಇಲ್ಲ, ಅವಳು ಏನು ಆ ಥರ ಕೇಳಲಿಲ್ಲ.
ಓಕೆ ಓಕೆ. ಹಾಂ ಹಾಂ ಹಾಂ.
ಅದು ಮುಂಚೆಯಿಂದ ಇಲ್ವಲ್ಲ, ಅದರಿಂದ ಅವಳಿಗೆ ಆ ಕಡೆ ಗಮನ ಇಲ್ಲ.
ಹ್ಮ್ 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 ಹ್ಮ್. Okay okay. ಇಲ್ಲ, ಇಂಥ ಅಟ್ಲೀಸ್ಟ್ ಆಗುವವರಾದ್ರೂ ಇಂಥದನ್ನ ಜೀವನದಲ್ಲಿ ಅಳವಡಿಸ್ಕೋಬೇಕು ಅಲ್ವಾ?
ಮಾಡ್ಬೋದು, ಹೌದು, ಮಾಡಬೇಕು ಆ್ಯಕ್ಚುಲಿ.
ಹ್ಮ್ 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 ಹ್ಮ್
ಈಗಿನ ಇದಕ್ಕೆ ಏನು ಹೊರಗಡೆದು ಏನು ತಿಂದರೂ ಪ್ರಾಬ್ಲಮ್ಮು.
ಹ್ಮ್.
ಅದರಿಂದ ಆದಷ್ಟು ಮನೆಯಲ್ಲೇ ಮಾಡಿಕೊಂಡು ಫ್ರೆಶ್ಶಾಗಿ ಮಾಡ್ಕೊಂಡು ತಿನ್ನಬೇಕು.
ಕರೆಕ್ಟ್. ಹ್ಮ್ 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 ಹ್ಮ್.
ಇವತ್ತಿಂದ ನಾಳೆ, ನಾಳಿದ್ದು ನಾಡಿದ್ದು ಆ ಥರ ಎಲ್ಲ ಇಟ್ಕೊಂಡು ತಿನ್ನೋದು ಒಳ್ಳೆಯದಲ್ಲ.
ಒಳ್ಳೇದು ಆರೋಗ್ಯ ದೃಷ್ಟಿಯಿಂದ.
ಹಾಂ, ಆರೋಗ್ಯ ದೃಷ್ಟಿಯಿಂದ ಒಳ್ಳೆಯದಲ್ಲ.
ರೋಗಗಳು ಬರ್ತಾನೆ ಇದೆ ಇವಾಗ. ಚಿಕ್ಕ ಚಿಕ್ಕವ್ರಿಗೂ ನೋಡಿ, 30 ವರ್ಷ ಇದ್ರೂ ಡಯಾಬಿಟೀಸ್ ಇರುತ್ತೆ, 20 ವರ್ಷದವ್ರಿಗೂ ಬರ್ತಾ ಇದೆ.
ಹೌದು ಹೌದು, ಬರುತ್ತಾ ಇದೆ.
ಯಾಕಂದ್ರೆ ಆಹಾರ ಪದ್ಧತಿನೇ ಸರಿ ಇರೋದಿಲ್ಲ.
ಹಾಂ, ಹೌದು ಹೌದು.
ಇನ್ನೇನಾದ್ರೂ ನೀವು ಅಂದ್ರೆ ಈಗಿನ ಯುವ ಜನತೆಗೆ ಏನಾದ್ರೂ ಒಂದೆರಡು ಅಂದ್ರೆ ಹೇಳ್ತೀರಾ, ಯಾವ ತರ ಅವರು ಏನ್ ಮಾಡ್ಬೇಕು, ಯೋಗ ಮಾಡ್ಬೇಕಾ, ವ್ಯಾಯಾಮ ಮಾಡ್ಬೇಕಾ, ಏನೊಂದು ಮೆಸೇಜ್ ಕೊಡ್ತೀರಾ?
ಹ್ಞೂ, ಹೌದು
ನಿಮ್ಮ ಅನುಭವ ಇದೆಯಲ್ವಾ, ಅದಕ್ಕೆ ಕೇಳಿದ್ದೆ.
ಹೌದು, ಒಳ್ಳೆ ವಿಷಯ ಕೇಳಿದ್ದೀರಾ.
ಹ್ಮ್ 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 ಹ್ಮ್
ಅದು ಈಗಿನ ಕಾಲದ ಹುಡುಗರು ಬರೀ ಫಾಸ್ಟ್ ಫುಡ್ಡು, ನೂಡಲ್ಸು ಆ ಥರದ್ದೆಲ್ಲ ಇಷ್ಟಪಡ್ತಾರೆ.
ಹ್ಮ್ ಹ್ಮ್
ಅದರಿಂದ ನಮಗೇನೂ ಸಿಗಲ್ಲ, ನ್ಯೂಟ್ರಿಯೆಂಟ್ಸ್ ಏನೂ ಇರಲ್ಲ, ವಿಟಮಿನ್ಸ್ ಏನೂ ಸಿಗಲ್ಲ.
ಹ್ಮ್ ಹ್ಮ್. ಕರೆಕ್ಟ್.
ಅದರಿಂದ ಅದೆಲ್ಲ ಬೇಡ ಅಂತ ಅನಿಸುತ್ತೆ.
ಹ್ಮ್ ಹ್ಮ್ ಹ್ಮ್
ಡೈಲಿ ಮನೆಯಲ್ಲೇ ಮಾಡ್ಕೊಂಡು ಏನು ಬೇಕಾದರೂ ಮಾಡ್ಕೋಬೋದು.
ಹ್ಮ್ ಹ್ಮ್.
ಅದನ್ನು ತಗೊಳ್ಳೋದ್ರಿಂದ ಆರೋಗ್ಯನೂ ಚೆನ್ನಾಗಿರುತ್ತೆ, ಉಳಿಯುತ್ತೆ.
ದುಡ್ಡು ಉಳಿಯುತ್ತೆ ಅಲ್ವಾ?
ಹೌದು
ಇದಕ್ಕಿಂತ ಎಷ್ಟೋ ಸತಿ ನಾನು ನೋಡಿದೀನಿ, ಮನೇಲಿ ಮಾಡೋದ್ಕಿಂತ 10 ಟೈಮ್ಸ್ ಜಾಸ್ತಿ.
ಹೌದು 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 ಹೌದು, ತರಕಾರಿ ತರ್ಬೋದು.
ಒಂದ್ಸತಿ ಇಬ್ರು ಊಟಕ್ಕೆ ಹೋದ್ರೆ 500 ರೂಪಾಯಿ ಖರ್ಚಾಗುತ್ತೆ. 500 ರೂಪಾಯಲ್ಲಿ ಒಂದು ವಾರ ತರಕಾರಿ ತರ್ಬೋದು. ಹ್ಮ್ ಹ್ಮ್.
ನಾವು ಮನೆಯಲ್ಲೇ ಮಾಡೋದ್ರಿಂದ ನಮ್ಮ ಕೈಯಿಂದ ಮಾಡೋದು, ಪ್ರೀತಿಯಿಂದ ಮಾಡ್ತೀವಿ, ಪ್ರೀತಿಯಿಂದ ಮನೆಯವ್ರಿಗೆ ಬಡಿಸ್ತೀವಿ.
ಹೌದು ಹೌದು. ಹ್ಮ್ ಹ್ಮ್ ಹ್ಮ್.
ಅದರಿಂದ ನಮಗೂ ಒಂಥರ ನೆಮ್ಮದಿ, ಖುಷಿ ಆಗತ್ತೆ, ಖುಷಿ ಆಗತ್ತೆ.
ನೆಮ್ಮದಿ, ಮನ್ಸಿಗೆ ಸಮಾಧಾನ. ಹೌದು. ಹ್ಮ್ ಹ್ಮ್.
ಮತ್ತು ಈಗಿನ ಕಾಲದವರು ಅದೇ ಇವತ್ತಿನ ನಾಳೆ ತಿನ್ನು, ನಾಳಿದ್ದು ನಾಳೆ ತಿನ್ನು ಇಟ್ಕೊಂಡು ತಿಂತಾರೆ.
ಅದೇ ಅದೇ, ಏನೋ ಹೇಳ್ತಾರಲ್ಲ, ಹಳಸಿದ್ದು ತಿಂತಾರೆ ಅಂತ.
ಹಾಂ, ಯಾವತ್ತಿಂದೋ ಮಾಡಿದ್ದು.
ಯಾವತ್ತೋ ಮಾಡಿದ್ದು ಎಲ್ಲೋ ಇಟ್ಟಿರೋದು, ಯಾವುದೋ ದೇಶದಲ್ಲಿ ಎಲ್ಲೋ ಇಟ್ಬಿಟ್ಟು ಯಾವ ರೀತಿ ಮಾಡಿರ್ತೋ ಅದನ್ನ ನಾವು ತಂದು ತಿನ್ನೋ ಅಂತ ಆಗಿದೆ.
ಹಾಂ ಹಾಂ, ಅದು ಆ ಥರ ಆಗೋಗಿದೆ ಈಗ.
ಹ್ಮ್. ಈಗ ಇನ್ನೇನ್ ಮಾಡೋದು ಇದಕ್ಕೆ?
ಆದ್ದರಿಂದ ಈಗ ಇದಕ್ಕೆ ಒಂಚೂರು ಏಲಕ್ಕಿ ಪುಡಿ ಹಾಕೋಣ.
ಏಲಕ್ಕಿ ಪುಡಿ ಹಾಕ್ಬಿಡ್ತೀರಾ?
ಹಾಂ
ತುಪ್ಪದಲ್ಲಿ ಹುರಿಯೋದಾ ಗೋಡಂಬಿನ?
ಹಾಂ ಹಾಂ ಹಾಂ, ತುಪ್ಪ.
ಹ್ಮ್. ಮತ್ತೆ ಸ್ವೀಟ್ ಯಾರಿಗಿಷ್ಟ? ಎರಡೂ ಸಲ ಉಂಡೆ ಮಾಡಿದ್ರಿ, ಯಾರಿಗಿಷ್ಟ ಸ್ವೀಟ್ಸು ಮನೇಲಿ?
ಸ್ವೀಟ್ಸು ನಮ್ಮ ಮನೆಯವ್ರಿಗೂ ಇಷ್ಟ.
ನಿಮಗೂ ಇಷ್ಟನಾ?
ನಾನು ಬರೀ ಈ ಥರ ಉಂಡೆಗಳು ಮಾತ್ರ ತಿಂತೀನಿ, ಪಾಯಸ ಆ ಥರದ್ದೆಲ್ಲ ಸೇರಲ್ಲ.
ಹೌದಾ? ಹ್ಮ್ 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 ಹ್ಮ್. ಓಕೆ.
ಆಮೇಲೆ ನಾರ್ತ್ ಇಂಡಿಯನ್ ಸ್ವೀಟ್ಸ್ ಅಂದರೆ ಇಷ್ಟ, ಬೆಂಗಾಲಿ ಸ್ವೀಟ್ಸ್ ಇಷ್ಟ.
ನಿಮ್ಗೆ ಇಷ್ಟನಾ?
ಹಾಂ, ನನಗೆ.
ಹೌದಾ?
ಹಾಂ, ನಮ್ಮ ಮನೆಯವ್ರಿಗೆ ಎಲ್ಲ ಥರ ಸ್ವೀಟ್ಸು ಇಷ್ಟ.
ಸ್ವೀಟ್ಸ್. ಸ್ವೀಟ್ ಇಷ್ಟ ಅಂದರೆ ಸ್ವಲ್ಪ ಕಡಿಮೆ ಜನ ಇವಾಗ.
<laughs> ಹಾಂ ಹಾಂ, ಹೌದು.
ಎಲ್ಲರೂ ಖಾರ ತಿನ್ನಬೇಕು ಅಂತಾನೆ ಇಷ್ಟಪಡೋದು.
ಈಗ ಹಾಂ ಹಾಕ್ಕೊಳ್ಳಿ.
ಗೋಡಂಬಿ ದ್ರಾಕ್ಷಿ. ಹ್ಮ್.
ಬೆಂಗಾಲಿ ಸ್ವೀಟ್ಸ್ ಎಲ್ಲ ಕಲ್ತಿದ್ದೀರಾ ಮಾಡೋದಕ್ಕೆ? ಇಲ್ಲ.
ಇಲ್ಲ, ಒಂದೆರಡು ಸತಿ ಟ್ರೈ ಮಾಡಿದ್ದೆ.
ಮಾಡಿದ್ರಾ? ಹ್ಮ್ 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 ಹ್ಮ್
ಬಾಸುಂದಿ ಮಾಡಿದ್ದೆ, ಆಮೇಲೆ ಇದು ಹಾಲ್ಕೋವಾ.
ಹ್ಮ್ ಹ್ಮ್ ಹಾಲಿನಲ್ಲಿ ಜಾಸ್ತಿ ಅಲ್ವಾ ಬೆಂಗಾಲಿ ಸ್ವೀಟ್ಸ್ ಅಂದರೆ ಮಾಡೋದು?
ಹಾಂ ಹಾಂ ಹಾಂ
ಹ್ಮ್ ಹ್ಮ್
ಬಾಸುಂದಿ ಒಂದು ಸತಿ ಟ್ರೈ ಮಾಡಿದ್ದೆ.
ಹ್ಮ್ ಹ್ಮ್ ಓಕೆ, ಚೆನ್ನಾಗಿ ಬಂತಾ?
ಅದು ಅದೇ ಫಸ್ಟ್ Time. Okay Okay.
okay. ಆದರೆ ನಿಮ್ಮ ಈ ಎಕ್ಸ್ಪರ್ಟ್ ಆಗೇ ಬಂದಿಲ್ಲ ಅನ್ಸುತ್ತೆ ಅಲ್ವಾ?
ಹಾಂ ಹಾಂ ಹೌದು ಹೌದು
ಆದರೆ ನಮ್ಮದೇ ಏನು ಕರ್ನಾಟಕದ್ದೇ ಮಾಡ್ತಾ ಇದ್ರೆ ಅಷ್ಟೊಂದಿದೆ ಅಲ್ವಾ ಸಂಪ್ರದಾಯ ಅಡುಗೆ ಬೇಕಾದಷ್ಟಿದೆ.
ಹೌದು, ತುಂಬ ಇದೆ.
ಹ್ಮ್ ಹ್ಮ್ ಆದರೆ ಅಲ್ಲಿ ಹಾಲಲ್ಲಿ ಜಾಸ್ತಿ ಮಾಡೋದು, ಅವ್ರಿಗೆ ಆ ಥರ ಇಷ್ಟ ಆಗತ್ತೆ.
ಹಾಂ ಹಾಂ ಹಾಂ, ಆ ಥರ ಇಷ್ಟ.
ಹಾಲಿಂದೆಲ್ಲ ಸ್ವಲ್ಪ ಈ ಕಡೆ ಸ್ವಲ್ಪ ಕಡಿಮೆನೇ ಅಲ್ವಾ ಮಾಡೋದು? ಈ ಥರ ಕಾಳು ಬೇಳೆಗಳಲ್ಲಿ ಜಾಸ್ತಿ ಮಾಡ್ತಾರೆ.
ಹೌದು. ಇವಾಗ ಇದಾಗಿದೆ, ಇದಕ್ಕೆ ಮಿಕ್ಸ್ ಮಾಡಿ.
ಹ್ಮ್ ಹ್ಮ್ ಓಕೆ. ಒಳ್ಳೆ ತುಪ್ಪ ಚೆನ್ನಾಗಿ ಹಾಕಿದ್ದೀರಾ, ಪರಿಮಳ ಬರ್ತಾ ಇದೆ.
ಹಾಂ, ಬರ್ತಾ ಇದೆ. ಹಾಂ
ಕೆಲವೊಂದು ಸತಿ ಮನೇಲಿ ಸ್ವೀಟ್ ಮಾಡುವಾಗ ಹೊರಗಡೆ ಆಚೆ ಈಚೆ ಮನೆಯವ್ರು ಎಲ್ರಿಗೂ ಗೊತ್ತಾಗ್ಬಿಡುತ್ತೆ ಇವ್ರ ಮನೇಲಿ ಘಮ ಘಮ ಅದು ಹುರಿದಿರ್ತೀರಾ ಅಲ್ವಾ?
ಹಾಂ, ಗೊತ್ತಾಗತ್ತೆ. ಹಾಂ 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 ಹಾಂ, ಕೇಳ್ತಾರೆ ಪಕ್ಕದ ಮನೆಯವರು, ರೇಖಾ ಏನು ಸ್ವೀಟ್ ಮಾಡಿದ್ದೀರಾ ಅಂತ ಕೇಳ್ತಾರೆ.
ಅಲ್ವಾ? ಹ್ಮ್ ಹ್ಮ್ ಇವತ್ತು
ಸ್ವಲ್ಪ ಹಾಲು ಬೇಕು.
ಓಕೆ. ಸೊ ಅಲ್ಲೇ ನಿಮ್ಮ ಮನೆ ಹತ್ರನೂ ನೀವು ಫೇಮಸ್ ಆಗ್ಬಿಟ್ಟಿದ್ದೀರಾ ಸ್ವೀಟ್ ಎಲ್ಲ ಮಾಡೋದು ಅಂತನಾ? ಹ್ಮ್ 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 ಅಡುಗೆ ಚೆನ್ನಾಗಿ ಮಾಡ್ತಾರೆ ಅಂತ.
ಹಾಂ, ಬರೀ ಸ್ವೀಟಲ್ಲ, ಎಲ್ಲ. ಹಾಂ, ಅಡುಗೆ ಚೆನ್ನಾಗಿ.
ಓಕೆ. ಫ್ರೆಂಡ್ಸ್ ಎಲ್ಲ ಬಂದರೆ ಮಾಡ್ಕೊಡ್ತೀರಾ ಮನೇಲಿ?
ಹಾಂ ಹಾಂ, ಮಾಡ್ತೀನಿ ಮಾಡ್ತೀನಿ.
ಹ್ಮ್ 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 ಮತ್ತೆ ಇನ್ನೇನು ಕಾರ್ಯಚಟುವಟಿಕೆ ಇದೆ ನಿಮಗೆ?
ಹಾಂ
ಆರೋಗ್ಯದ ಬಗ್ಗೆ ಅಂತೂ ತುಂಬ ಚೆನ್ನಾಗಿ ಹೇಳಿದ್ರಿ ನೀವು.
ಹಾಂ, ನಾವು ಬೆಳಗ್ಗೆ ವಾಕಿಂಗ್ ಹೋಗ್ತೀವಿ 6 ಗಂಟೆ ಹಾಗೆ.
ಇನ್ನೇನು ಮಾಡ್ತೀರಾ ಬೇರೆ? ಹ್ಮ್ ಹ್ಮ್ ಹ್ಮ್
ಫ್ರೆಶ್ ಏರು ಅದು ತುಂಬ ಇಂಪಾರ್ಟೆಂಟ್ ಅಲ್ಲ ಈಗ.
ಕರೆಕ್ಟು. ಹ್ಮ್ ಹ್ಮ್ ಹೌದು.
ನಮಗೆ ಫ್ರೆಶ್ ಏರ್ ಸಿಗೋದೇ ಕಷ್ಟ ಈಗ. ಅದಕ್ಕೆ ಹಾಂ, ಬರೀ ಪಲ್ಯೂಷನ್ನು.
ಹೊರಗಡೆ ಬಂದರೆ ಬರೇ ಪಲ್ಯೂಷನ್ನು, ವೆಹಿಕಲ್ಲು.
ಹೌದು.
ಹೌದು. ಹ್ಮ್ ಹ್ಮ್
ಬೆಳಗ್ಗೆ ಬೆಳಗ್ಗೆ ವಾಕಿಂಗ್ ಹೋಗ್ತೀವಿ 6 ಗಂಟೆಗೆ 1 ಅವರು.
ಹ್ಮ್ ಹ್ಮ್ ಹ್ಮ್
ಆಮೇಲೆ ಸಂಜೆ ಮತ್ತೆ ವಾಕಿಂಗ್ ಹೋಗ್ತೀವಿ.
ಹ್ಮ್ ಹ್ಮ್ ಹ್ಮ್
ನಮ್ಮ ಹತ್ರ ಓನ್ 2 ವೀಲರ್ ಆಗಲಿ 4 ವೀಲರ್ ಆಗಲಿ ಏನೂ ಇಲ್ಲ, ಏನು ತೊಗೊಂಡು ಬೇಡ ಅಂತ.
ಓಕೆ, ಏನೂ ತಗೊಂಡಿಲ್ಲ, ಬೇಡ ಅಂತ. ಓಕೆ ಓಕೆ.
ಹಾಂ
ಎಲ್ಲರೂ ಹೋಗ್ಬೇಕಂದ್ರೆ ಬಸ್ಸಲ್ಲೇ ಪ್ರಯಾಣ ಮಾಡೋದಾ?
ಹಾಂ ಹಾಂ ಹಾಂ, ಬಸ್ಸಲ್ಲೇ ಹೋಗ್ತೀವಿ.
ಓಕೆ ಓಕೆ. ಹ್ಮ್ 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 ಓಕೆ.
ಅರ್ಜೆಂಟ್ ಇದ್ದರೆ ಆಟೋ. ಎಷ್ಟು ದೂರ ಆದರೆ ಅಷ್ಟು ದೂರನೂ ನಡಿತೀವಿ.
ನಡೆಯದೆ.
ಹಾಂ, ದಿನಕ್ಕೆ ಆಲ್ಮೋಸ್ಟ್ ಒಂದು 5 to 6 kilometres walking ಹೋಗ್ತೀವಿ.
ಓಕೆ. ಹ್ಮ್ ಹ್ಮ್ ಹೌದಾ?
ಹಾಂ
ಹ್ಮ್. ಇದು ಎಲ್ಲರೂ ಕೆಲವರು ಮನೇಲಿ ಒಬ್ರೋ ಇಬ್ರೋ ಇರ್ತಾರೆ, 4 ವೆಹಿಕಲ್ ಇಟ್ಕೊಂಡಿರ್ತಾರೆ.
ಹಾಂ, ಹೌದು.
ಒಂದು ದುಡ್ಡು ಖರ್ಚು, ಒಂದು ಪೊಲ್ಯೂಷನ್ ಎಷ್ಟು. ಒಬ್ರು ಹೋಗುವಾಗ ಕಾರು ಎಲ್ಲ ಉಪಯೋಗಿಸೋದ್ರಿಂದ ತುಂಬಾ ಪೊಲ್ಯೂಷನ್.
ಹಾಂ, ಹೌದು ಹೌದು.
ಬೆಂಗಳೂರಲ್ಲಿ ನಮಗೆ ಎಲ್ರಿಗೂ ಗೊತ್ತು ಟ್ರಾಫಿಕ್ಕಿಂದ ಎಷ್ಟು ತೊಂದರೆ ಆಗ್ತಾ ಇದೆ.
ಪೊಲ್ಯೂಷನ್ನು ತೊಂದರೆ ಆಗ್ತಾಯಿದೆ, ಆದರೂ ಬಿಡಲ್ಲ ಬಿಡಲ್ಲ.
ಬಿಡೋದಿಲ್ಲ. ಹ್ಮ್. ಟ್ರಾಫಿಕಲ್ಲಿ 1 ಗಂಟೆ ಇದ್ರೂ ತೊಂದರೆ ಇಲ್ಲ, ನಾನು ಕಾರಲ್ಲೇ ಹೋಗ್ಬೇಕು ಅಂತ.
ಕಾರಲ್ಲೇ ಹೋಗಬೇಕು ಅಂತ. ನಾವು ಆದಷ್ಟು ನಡ್ಕೊಂಡೇ ಹೋಗ್ತೀವಿ.
ಅದೇ. ಹ್ಮ್ ಹ್ಮ್
ಎಷ್ಟೆಷ್ಟು ದೂರ ಆದರೆ ಅಷ್ಟು ದೂರ ನಡ್ಕೊಂಡೇ ಹೋಗ್ತೀವಿ.
ಹೌದಾ?
ಹಾಂ.
ಹ್ಮ್. ನಿಮ್ಮನ್ನ ನೋಡಿ ನಿಜವಾಗ್ಲೂ ಕಲಿಬೇಕು ತುಂಬಾ ಜನ ಈ ತರ.
<laughs> ಆಮೇಲೆ ಹಾಂ, ಈಗ ಉಂಡೆ ಮಾಡೋದು.
ಇದೇನು ಇದು ಉಂಡೆ ಮಾಡೋದಾ ಆಯ್ತಾ ಇವಾಗ? ಹ್ಮ್.
ಇದು ಹಾಲು ಹಾಕ್ಕೊಳ್ಬೇಕಾಗತ್ತಾ? ಬಿಸಿ.
ಸಾಕು ಅನಿಸುತ್ತೆ, ಸಾಕು.
ಸರಿ ಸರಿ. ಬಿಸಿ ಇದ್ದಾಗಲೇ ಮಾಡಬೇಕಾ?
ಒಂಚೂರು ತಣ್ಣಗಾದರೂ ಪರವಾಗಿಲ್ಲ,
ಹ್ಞೂ ಹ್ಞೂ
ಸ್ವಲ್ಪ
ಹ್ಞೂ ಹ್ಞೂ ಸ್ವಲ್ಪ ಬೈಂಡಿಂಗ್. ಇದು ಇವಾಗ ಹೊರಗೆ ಇಟ್ಟರೆ, ಈಗ ಫ್ರಿಜ್ ಅಂತೂ ಬೇಡವೇ ಬೇಡ ಬಿಡಿ.
ಬೇಡ. ಹಾಂ,
ನಿಮ್ಮ ಬಗ್ಗೆ ನಿಮ್ಮ ಜೊತೆ ಮಾತಾಡುವಾಗ ಫ್ರಿಜ್ ಯೂಸೇ ಮಾಡಲ್ಲ ನಾನು.
ಯೂಸ್ ಇಲ್ಲ. ಹಾಂ, ಇಲ್ಲ, ಒಂದು ತಿಂಗಳಾದರೂ ಇರುತ್ತೆ.
ಎಷ್ಟು ಒಂದೆರಡು ದಿನ ಇಟ್ಕೋಬೋದಾ? ಹಾಲು ಹಾಕಿರ್ತೀರಲ್ಲ, ಇರುತ್ತಾ?
ಇರುತ್ತೆ ಇರುತ್ತೆ. ಹಾಂ ಹಾಂ, ಇರುತ್ತೆ. ಅದು ಬಿಸಿ ಇರುತ್ತೆ.
ಹೊರಗಡೆ ಒಂದು ಬಾಕ್ಸಲ್ಲಿ ಹಾಕಿಟ್ಬಿಟ್ರೆ.
ಹಾಂ ಹಾಂ ಹಾಂ, ಇರುತ್ತೆ, ಒಂದು ತಿಂಗಳಾದರೂ ಇರುತ್ತೆ.
ಹೌದಾ?
ಹಾಂ,
ಓಕೆ ಓಕೆ. ಈಗ ಎಲ್ಲಾದರೂ ಹೋಗಬೇಕು ಅಂತ ಇದ್ರೆ, ಏನೋ ಒಂದು ಟೂರಿಗೆ ಹೋಗಬೇಕು, ಒಂದು 15 ದಿನ ಇಟ್ಕೊಳ್ಬೋದು ಇದನ್ನು.
ಹೌದು ಹೌದು ಹೌದು. ಹಾಂ, ಇಟ್ಕೋಬೋದು.
ಹೋಟ್ಲಲ್ಲಿ ತಿನ್ನೋಕೆ ಇಷ್ಟ ಇಲ್ಲ ಅಂದರೆ ಇಂಥದ್ದು ಒಂದೆರಡು ಮೂರು ಉಂಡೆ ಹಾಕಿ ಮಾಡಿಬಿಟ್ರೆ ಇಟ್ಕೋಬೋದು.
ಇಷ್ಟ ಇಲ್ಲ, ಹಾಂ, ಮಾಡಿಕೊಂಡು ಇಟ್ಕೋಬೋದು. ನಾವು ಸ್ವಲ್ಪ ಟೂರ್ ಹೋಗೋದು ಜಾಸ್ತಿ.
ಹೌದಾ?
ನಮ್ಮಿಬ್ಬರಿಗೂ ಟ್ರಾವೆಲಿಂಗ್ ಅಂದರೆ ತುಂಬ ಇಷ್ಟ.
ಹ್ಞೂ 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 ಹ್ಞೂ
ಸೊ ನಾವು ಅವಾಗವಾಗ ಹೋಗ್ತಾನೆ ಇರ್ತೀವಿ.
ಹ್ಞೂ ಹ್ಞೂ
ನಮ್ಮ ಮನೆಯವರು ಬ್ಯಾಂಕಲ್ಲಿದ್ದಿದ್ದರಿಂದ ಫೆಸಿಲಿಟೀಸ್ ಇತ್ತು.
Okay okay.
Once in 2 years 4 years ಅಂತ ಹೋಗ್ತಾಯಿದ್ವಿ.
ಹ್ಞೂ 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 ಉಂಡೆ ಮಾಡ್ಕೊಂಬಿಡ್ತೀರಾ?
ಆಲ್ಮೋಸ್ಟ್ ಹಾಂ, ಆಲ್ಮೋಸ್ಟ್ ಎಲ್ಲ ಆಗಿದೆ ಇಂಡಿಯಾಲ್ಲಿ.
ಹ್ಞೂ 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 ಹ್ಞೂ
ಫಾರಿನ್ ಕಂಟ್ರೀಸು ಒಂದೆರಡು ಕಡೆ ಹೋಗಿ ಬಂದಿದ್ದೀವಿ.
ಓಕೆ, ಉಂಡೆ ಮಾಡಿಬಿಡಿ.
ಹಾಂ, ಇದು ಇವಾಗ ಆಗಿದೆ, ಕಲಸಿ ಉಂಡೆ ಮಾಡ್ಕೊಂಬಿಡೋಣ.
ಹ್ಞೂ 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 ಓಕೆ, ಮಾಡಿಬಿಡಿ.
ನೇಚರ್ ಅಂದರೆ ನಮಗೆ ತುಂಬ ಇಷ್ಟ.
ಹ್ಞೂ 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 ಇಲ್ಲ, ಮತ್ತು ಬೇರೆ ಬೇರೆ ಏನು ಪ್ರದೇಶಕ್ಕೆ ಹೋದರೆ ಎಷ್ಟೊಂದು ಒಂದೊಂದು ನಾವು ತಿಳ್ಕೊಳ್ತೀವಿ.
ಹಾಂ, ಹೌದು, ತುಂಬ ಇರುತ್ತೆ.
ಪುಸ್ತಕದಲ್ಲಿ ಓದ್ಬೋದು, ಟಿವಿಯಲ್ಲಿ ನೋಡ್ಬೋದು, ಆದರೆ ಸ್ವಂತ ನೀವು ಹೋದ್ರೇ ನಿಮಗೆ ಆ ಅನುಭವ ಸಿಗೋದು ಅಲ್ವಾ?
ಹೌದು ಹೌದು ಹೌದು. ಹ್ಞೂ, ಆ ಅನುಭವ ಬೇಕು ಅಂತ.
ಹ್ಞೂ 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 ಬೇಕು.
ನೇಚರ್ ತುಂಬ ಇಷ್ಟ.
ಹೌದು. ಓಕೆ.
ನೇಚರ್ ಅಂದರೆ ಗಿಡ ಮರ ಬೆಟ್ಟ ಗುಡ್ಡ ಅಂತ ಅಂದರೆ ತುಂಬ ಇಷ್ಟ.
ಹ್ಞೂ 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 ಇತ್ತೀಚಿನ ದಿನದಲ್ಲಿ ಎಲ್ಲಿ ಹೋಗಿದ್ದೀರಾ? ಯಾವುದಾದ್ರೂ ರೀಸೆಂಟಾಗಿ ಹೋಗಿದ್ದೀರಾ ಎಲ್ಲಾದರೂ?
ಅಂದರೆ ಲಾಸ್ಟ್ ಇಯರ್ ಹೋಗಿದ್ವಿ, ಆಂಧ್ರ ಕಡೆ ಹೋಗಿದ್ವಿ.
ಹ್ಞೂ ಹ್ಞೂ ಹೌದಾ? ಹ್ಞೂ ಹ್ಞೂ ಹ್ಞೂ
ಹಾಂ, ಆಮೇಲೆ ಮಾರ್ಚಲ್ಲಿ ರಾಜಸ್ಥಾನ್ ಕಡೆ ಹೋಗಿದ್ವಿ.
ಹ್ಞೂ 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 Okay okay.
ವರ್ಷಕ್ಕೆ ಎರಡು ಆಗುತ್ತೆ. <laughs>
ಹ್ಞೂ ಹ್ಞೂ ಭಾಳ ಸಂತೋಷ. ಇನ್ನೂ ಆ ಸ್ಪಿರಿಟ್ ಇಟ್ಕೊಂಡಿದ್ದೀರಾ, ಆರೋಗ್ಯನೂ ಇಟ್ಕೊಂಡಿರ್ಬೇಕು ಅದ್ರ ಜೊತೆಗೆ, ಅದಕ್ಕೆ ಹೋಗೋಕ್ಕಾಗೋದು.
ಹಾಂ ಹಾಂ, ಹೌದು ಹೌದು, ಖಂಡಿತ.
ಇಲ್ಲದೇ ಇದ್ರೆ ರಿಟೈರ್ಡ್ ಆದಮೇಲೆ ಅಯ್ಯೋ ಅದು ಮಾಡೋಕ್ಕಾಗಲ್ಲ ಇದು ಮಾಡೋಕ್ಕಾಗಲ್ಲ ಅಂತ.
ಹಾಂ, ಹೌದು. ಹ್ಞೂ, ಇಲ್ಲ ಇಲ್ಲ, ನಾವು ಇಬ್ಬರೂ ತುಂಬಾ ಆ್ಯಕ್ಟಿವ್.
ಓಕೆ, ಸರಿ.
<laughs>
ನೋಡಿದರೆ ಗೊತ್ತಾಗತ್ತೆ, ನೀವು ಹೇಳೋದೇ ಬೇಡ.
ತುಂಬ ಆ್ಯಕ್ಟಿವು.
ಸಾಕು, ಇನ್ನೊಂದು ಉಂಡೆ ಮಾಡಿಬಿಡಿ, ಸಾಕಲ್ಲ?
ಆಯ್ತು,
ಹ್ಞೂ
ಇವಾಗ ಇದು ಆಗಿದೆ.
ಹ್ಞೂ ಹ್ಞೂ ಹ್ಞೂ
ವಿಭೂತಿ ಕೊಡಿ,
ವಿಭೂತಿ ಹಚ್ಚೋದ್ರಿಂದ ಆಹಾರ ಪ್ರಸಾದ ಆಗತ್ತೆ.
ಪ್ರಸಾದ ಆಗುತ್ತೆ.
ಹ್ಞೂ ಹ್ಞೂ
ಹೆಸರುಬೇಳೆ ಉಂಡೆ ಮಾಡಿದ್ದೀನಿ, ರುಚಿ ನೋಡಿ ಹೇಗಿದೆ ಅಂತ ಹೇಳಿ.
ಓಕೆ, ಬಿಸಿ ಬಿಸಿ ಇದೆ, ಒಳ್ಳೆ ಗಮ್ಮಂತ ಆಗಲೇ ಹೇಳ್ದಂಗೆ ಪರಿಮಳ ಚೆನ್ನಾಗಿ ಬರ್ತಾ ಇದೆ.
ತುಂಬ ರುಚಿಯಾಗಿ ಮಾಡಿದ್ದೀರಾ. ಒಳ್ಳೆ ಹದ ಇದೆ, ತುಂಬ ಸ್ಮೂತ್ ಇದೆ.
ಹ್ಞೂ.
ಚೆನ್ನಾಗಿ ತಿನ್ಬೋದು. ಒಂದು 2-3 ಆರಾಮದಲ್ಲೇ ತಿನ್ಬಿಡ್ಬೋದು, ಊಟದ ಜೊತೆ, ತಿಂಡಿ ಜೊತೆ.
ಹ್ಞೂ, Thank you.
ತುಂಬ ರುಚಿಯಾಗಿ ಮಾಡಿದ್ದೀರಾ. ಇವತ್ತು ನಮ್ಮ ಖಾನಾವಳಿಗೆ ಬಂದು ಹೆಸರುಬೇಳೆ ಉಂಡೆಯನ್ನು ಮಾಡಿಕೊಟ್ಟಿದ್ದೀರಾ. ತುಂಬ ಪೌಷ್ಟಿಕತೆ, ಆರೋಗ್ಯ ಉಳ್ಳ ಒಂದು ಉಂಡೆ ಇದು. ನಮ್ಮ ಖಾನಾವಳಿ ತಂಡದ ಪರವಾಗಿ ನಿಮಗೆ ಧನ್ಯವಾದಗಳು. ಶರಣು ಶರಣಾರ್ಥಿ.
ಶರಣು ಶರಣಾರ್ಥಿ.
ಹೆಸರುಬೇಳೆ ಉಂಡೆಗೆ ಬೇಕಾಗುವ ಸಾಮಗ್ರಿಗಳು: ಹೆಸರುಬೇಳೆ 1 ಕಪ್, ಸಕ್ಕರೆ 1 ಕಪ್, ತುಪ್ಪ ಅರ್ಧ ಕಪ್, ಗೋಡಂಬಿ ಬಾದಾಮಿ ಅರ್ಧ ಕಪ್, ಏಲಕ್ಕಿ ಪುಡಿ ಸ್ವಲ್ಪ, ಹಾಲು 2 ಟೇಬಲ್ ಸ್ಪೂನ್. ಮಾಡುವ ವಿಧಾನ: ಹೆಸರುಬೇಳೆಯನ್ನು ಹಸಿ ವಾಸನೆ ಹೋಗುವಂತೆ ಹುರಿದುಕೊಂಡು ತಣ್ಣಗೆ ಮಾಡಿ ನಂತರ ರವೆಯ ಹದಕ್ಕೆ ಪುಡಿ ಮಾಡಿಕೊಳ್ಳಬೇಕು. ಸಕ್ಕರೆಯನ್ನು ಪುಡಿ ಮಾಡಿಕೊಂಡು ಹೆಸರುಬೇಳೆ ಪುಡಿಗೆ ಬೆರೆಸಿ ಹುರಿದ ಗೋಡಂಬಿ, ಬಾದಾಮಿ ಮತ್ತು ಏಲಕ್ಕಿ ಪುಡಿ, ತುಪ್ಪ ಮತ್ತು ಸ್ವಲ್ಪ ಹಾಲು ಹಾಕಿ ಎಲ್ಲವನ್ನೂ ಹದವಾಗಿ ಬೆರೆಸಿ ಉಂಡೆಗಳನ್ನು ಮಾಡಿದರೆ ರುಚಿ ರುಚಿಯಾದ ಹೆಸರುಬೇಳೆ ಉಂಡೆ ಸವಿಯಲು ಸಿದ್ಧ. ನೋಡಿದ್ರಲ್ಲ ವೀಕ್ಷಕರೇ, ಹೆಸರುಬೇಳೆ ಉಂಡೆಯನ್ನ ಹೇಗೆ ಮಾಡಿದ್ರು ಅಂತ. ಇದನ್ನ ತಪ್ಪದೆ ನೀವು ಕೂಡ ಮನೇಲಿ ಮಾಡಿ ನೋಡಿ. ಇದೇ ರೀತಿ ಮುಂದಿನ ಸಂಚಿಕೆಯಲ್ಲಿ ಮತ್ತೊಂದು ಹೊಸ ರುಚಿಯೊಂದಿಗೆ ನಿಮ್ಮನ್ನು ಭೇಟಿ ಆಗ್ತೀನಿ. ಅಲ್ಲಿವರೆಗೂ ನೋಡ್ತಾ ಇರಿ ಶ್ರೀ BASAVA TV. ಇದು ಸಂಸ್ಕಾರದ ಬೆಳಕು. ಶರಣು ಶರಣಾರ್ಥಿ.